Casa Grand present Prajavani Kannada Cine Sammana powered by Amrut Noni Outreach, ನಮ್ಮ ರೂಟ್ ರೀಚ್. ನಾನು ಆರ್ಜೆ ನಿಖಿತಾ. ನಮಸ್ಕಾರ ಸರ್.
ನಮಸ್ಕಾರ ನಿಖಿತಾ.
ಸಾಕಷ್ಟು ಸೀರಿಯಲ್ಗಳಲ್ಲಿ ಇವರ ಮಾತುಗಳು, ಡೈಲಾಗ್ಸ್ ಇದೆ ಅಂತ ಹೇಳಿದ್ರೆ ಯಾರು ಮಿಸ್ ಮಾಡದೆ ಕರೆಕ್ಟಾಗಿ ಟೈಮಿಗೆ ಸೀರಿಯಲ್ ಮನೆ ಮುಂದೆ ಟಿವಿ ಮುಂದೆ ಬಂದು ಕುತ್ಕೊಳ್ಳುವಂತಹ ಸಂದರ್ಭ. ಅಲ್ಲಿಂದ ನಡೆದು ಬಂದಂತಹ ದಾರಿ ಇವತ್ತು ನಮ್ಮ Prajavani ಕನ್ನಡ ಸಿನಿ ಸಮ್ಮಾನ ಸೀಸನ್ 2 ನಡೀತಾ ಇದೆ. ಮತ್ತೆ ನಿಮ್ಮನ್ನು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಕನ್ನಡ ಚಿತ್ರರಂಗದ ಬಗ್ಗೆ ಮತ್ತೆ ಸಿನಿ ನಿಮ್ಮ ಈ ಸೀರಿಯಲ್ಗಳ ಪ್ರಯಾಣ, ನಿರ್ದೇಶನ ಮಾಡುವಂಥದ್ದು, ಇದ್ರ ಬಗ್ಗೆ ಎಲ್ಲ ಮಾತಾಡಬೇಕಾದ್ರೆ ಈ ಕ್ಷಣದಲ್ಲಿ ಏನನ್ಸುತ್ತೆ?
ಈ ಕ್ಷಣದಲ್ಲಿ ಏನನ್ಸುತ್ತೆ ಅಂದರೆ, ನನಗೆ ಮೊಟ್ಟ ಮೊದಲು ನಾಟಕಗಳಿಂದ ನನಗೆ ಪ್ರೇರಿತವಾಗಿದ್ದು ಸಂಭಾಷಣೆ ಬರೆಯೋದು.
ಹ್ಮ್ ಹ್ಮ್
ನಾಟಕ ರಚನೆ ಸ್ಪರ್ಧೆ ಪ್ರಥಮವಾಗಿ ಪ್ರಜಾವಾಣಿಯವರು 1950ರ ದಶಕದ ಮೊದಲು ಮಾಡಿದ್ದರು.
ಆಹಾ
ಅದರಲ್ಲಿ ನನಗೆ ಪ್ರಥಮ ಬಹುಮಾನ ಬಂದಿತ್ತು.
ಆಹಾ
ಒಂದು ಸಾರ್ತಿ ಅಲ್ಲ, ಮೂರು ಸಾರ್ತಿ ಬಂದಿತ್ತು.
ಓಹ್
ಹಾಗಾಗಿ ಮೊದಲನೇ ಒಂದು ಸಾರಿ ಎರಡನೇ ಪಂತ ಇದು, ಇನ್ನೊಂದು ಸಾರ್ತಿ ಮೊದಲನೇ ಬಹುಮಾನ, ಇನ್ನೊಂದು ಸಾರಿ ಸಮಾಧಾನಕರ ಬಹುಮಾನ, ಈ ಥರದ್ದು ಬಂದಿತ್ತು, ಕತೆಗಳಲ್ಲಿ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಪ್ರಜಾವಾಣಿಯನ್ನು ಸಾಂಸ್ಕೃತಿಕ ಒಂದು ಶಬ್ದವಾಗಿ ನಾನು ನೋಡಿದಾಗೆಲ್ಲ ಪ್ರಜಾವಾಣಿ ಮೊದಲನೇ ಸರ್ತಿ ಬರೋದು, ಮೊದಲನೇ ಬರುತ್ತೆ.
ಹ್ಮ್ ಹ್ಮ್
ಅದು ಸಿನಿ ಸಾಧಕರ ಇದು ಮಾಡೋದು ಯಾವಾಗಲೂ ಪ್ರಜಾವಾಣಿ ಎಲ್ಲರ ದೃಷ್ಟಿಯಿಂದ ನೋಡದೆ ವಿಭಿನ್ನವಾದ ಹೊಸ ಆಯಾಮಗಳೊಂದಿಗೆ ನೋಡುತ್ತೆ.
ಹ್ಮ್
ಹಾಗಾಗಿ ನನಗೆ ಆ ಸಿನಿ ಸಾಧಕ ಪ್ರಶಸ್ತಿ ನಾನು ಇಲ್ಲಿಗೆ ಬರ್ತಾ ಇರೋದು ನನಗೆ ವಿಶೇಷವಾದ ಇದನ್ನು ತಗೊಳುತ್ತೆ. ಲಾಸ್ಟ್ ಇಯರ್ ಕೂಡ ಕಳೆದ ವರ್ಷ ಕೂಡ ನನ್ನನ್ನು ಕರೆಯುವ ಸೌಜನ್ಯವನ್ನು ಮತ್ತು ಸ್ನೇಹವನ್ನು ತೋರಿದ್ದರು ಪ್ರಜಾವಾಣಿಯವರು.
ಹ್ಮ್
ಹಾಗಾಗಿ ಅವರಿಗೆ ಆಭಾರಿಯಾಗಿದ್ದೇನೆ.
ಹ್ಮ್
ಸಿನಿ ಸಾಧಕರ ಪ್ರಶಸ್ತಿ ತಗೊಂಡ್ರೆ ಒಂದು ನೀವು ನಾವು 100 ಜನ ಬೇಷ್ ಅನ್ನೋದು ಒಂದೇ, ಪ್ರಜಾವಾಣಿ ಬೇಷ್ ಅಂದರೆ ಲಕ್ಷ ಜನ ಬೇಷ್ ಅಂದಂಗೆ. ಆ ರೀತಿ ಅದು ಭಾಳ ಮಹತ್ವಪೂರ್ಣ ಅಂತ ನನಗನ್ಸುತ್ತೆ.
ಹೌದು. ಸೊ ಒಟ್ಟಿನಲ್ಲಿ ನಿಮ್ಗೆ ಯಾವತ್ತೂ ಮರೆಯಕ್ ಆಗದೆ ಇರುವಂತ, ಬಹುಶಃ ನಿಮ್ಮ ಈ ಚಿತ್ರರಂಗದಲ್ಲಿ ಪ್ರಯಾಣ ಪ್ರಾರಂಭ ಮಾಡ್ಬೇಕಾದ್ರೆ ಏನಾಗುತ್ತೋ ಆಗಲ್ವೋ ಅನ್ನುವಂತ ಹೇಳ್ಬೇಕಾದ್ರೆ ಬೆಂಬಲವನ್ನ ನೀಡಿರುವಂತದ್ದು Prajavani.
Prajavani ಹೊಸ ಬಗೆಯ ಎಲ್ಲ ಇದಕ್ಕೂ ಪ್ರಜಾವಾಣಿ ಬೆಂಬಲವನ್ನು ನೀಡ್ತಾ ಬಂದಿದೆ.
ಹ್ಮ್
ಹೊಸ ಬಗೆಯ ಮತ್ತು ಸತ್ವಯುತವಾದ ಎರಡನ್ನು ಸೇರಿಸಿ ಇದ್ದಂಥ ಇದಕ್ಕೆ ಪ್ರಜಾವಾಣಿ ಬೆಂಬಲ ನೀಡ್ತಾ ಬಂದಿದೆ.
ಹ್ಮ್ ಹ್ಮ್
ಹಾಗಾಗಿ ಹೊಸದಾಗಿ ಮಾಡುವವರು ಪ್ರಜಾವಾಣಿಯತ್ತ ಭರವಸೆಯ ನೋಟವನ್ನು ಹರಿಸಬಹುದು.
ಹ್ಮ್ ಹಾಗೆ Prajavani ಕನ್ನಡ ಸಿನಿ ಸಮ್ಮಾನದ ಈ ಒಂದು ತಂಡದಲ್ಲಿ, ತೀರ್ಪುಗಾರರ ತಂಡದಲ್ಲೂ ಕೂಡ ಕಳೆದ ವರ್ಷ ನೀವು ಇದ್ರಿ.
ಇಲ್ಲ, ನಾನು ತೀರ್ಪುಗಾರ ತಂಡದಲ್ಲಿರಲಿಲ್ಲ. ಕಳೆದ ವರ್ಷ ನಾನಿದ್ದೆ. ಇದೆ.
ನಿಮ್ಮ ಅನುಭವವನ್ನು ಹಂಚ್ಕೊಳ್ಳೋದಿದ್ರೆ ಇವತ್ತಿನ ಈ ಕಾರ್ಯಕ್ರಮದ ಬಗ್ಗೆ.
ನನಗೆ ಯಾರ ಮೇಲೂ ಒತ್ತಡಗಳಿರಲಿಲ್ಲ, ಯಾರಿಂದಾನೂ ಒತ್ತಡ ಇರಲಿಲ್ಲ, ಇಂಥವ್ರಿಗೆ ಕೊಡಬೇಕು ಅಂತ, ಇಂಥವ್ರಿಗೆ ಇದು ಮಾಡಬೇಕು ಅಂತ.
ಹ್ಮ್
ಕಳೆದ ವರ್ಷ ನಾನಿದ್ದಿದ್ದು, ಈ ವರ್ಷ ನಾನಿರಲಿಲ್ಲ.
ಹ್ಮ್ ಹೌದು ಹೌದು.
ಹಾಗೆ ಪ್ರಜಾವಾಣಿ ಯಾವತ್ತೂ ಆ ಥರ ಒಂದು ಪ್ಯೂರ್ಲಿ ಆನ್ ಅಕಾಡೆಮಿಕ್ ಇದು ಅಂಡ್ the value, ಅದು ಬಿಟ್ಟು ಇನ್ನೇನು very very transparent, highly transparent and pro originality, ಇದು ಆ ಥರದ ಇದು ಕ್ರಿಯೇಟಿವಿಟಿ.
ಹ್ಮ್ ಟ್ರಾನ್ಸ್ಪರೆಂಟ್ ಆಗಿತ್ತು. ಹ್ಮ್ ಹ್ಮ್
ಹಾಗಾಗಿ it is always
nice. ತುಂಬಾ ಖುಷಿ ಆಯ್ತು ಸರ್ ನೀವು ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದು.
thank you Nikhita, thank you Nikhita, thank you.
ಧನ್ಯವಾದಗಳು sir.
Wish you all the best Nikhita, wish Prajavani all the best.
Thank you sir.
Prajavani ಎಲ್ಲರೂ ಓದೋ ಹಾಗಾಗಲಿ, ಕನ್ನಡತನ ಉಳಿದಿರೋದು ಪ್ರಜಾವಾಣಿಯಿಂದ, ಪ್ರಜಾವಾಣಿಯನ್ನು ಓದೋ ಹಾಗಾಗಲಿ, ಬೇರೆ ಪತ್ರಿಕೆಗಳನ್ನು ಓದಲಿ, ಕನ್ನಡತನ ಹೆಚ್ಚಿರೋದು ಇದರಲ್ಲಿ. ಬೇರೆ ಪತ್ರಿಕೆಗಳಲ್ಲೂ ಹೆಚ್ಚು ಕನ್ನಡತನ ಇದೆ, ಕನ್ನಡ ಪತ್ರಿಕೆಗಳನ್ನು ಮಾತ್ರ ಓದಿ ಅಂತ ನಾನು ಹೇಳ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್, ತುಂಬಾ thanks.